Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಸೊ ನಿಮ್ಮ ವ್ಯಕ್ತಿ ಜೊತೆಗೆ ನೋ ಕಮ್ಯುನಿಕೇಶನ್ ಅಲ್ಲಿ ಇದ್ದೀರಾ, ಮಾತುಕತೆ ಇಲ್ಲ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ ಅಂದ್ರೆ ಈ ಒಂದು ರೀಡಿಂಗ್ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ರೂ ಕೂಡ ಅಥವಾ ಜೊತೆಗಿಲ್ದೇ ಇದ್ರೂ ಕೂಡ ರೆಸೊನೇಟ್ ಆಗತ್ತೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಲೆಸ್ ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ, ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದಾರೆ, ಅವರು ನಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೋಡ್ಕೊಳ್ಳಿ. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ಆ, ನಿಮ್ಮ ವ್ಯಕ್ತಿ ಕಡೆಯಿಂದ ಯಾವಾಗ ನಿಮಗೆ ಕಾಲ್ ಬರುತ್ತೆ, ಯಾವಾಗ ನಿಮ್ಮನ್ನ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ಎಲ್ಲಾನು ಸರಿ ಹೋಗುತ್ತೆ ಅನ್ನೋ ಒಂದು ರೀಡಿಂಗ್ನ ತಗೊಂಡ್ ಬಂದಿದ್ದೀನಿ. ಸೊ ಈ ಒಂದು ರೀಡಿಂಗ್ ತುಂಬಾ ಜನ ಕಮೆಂಟ್ಸ್ ಅಲ್ಲಿ ರಿಕ್ವೆಸ್ಟ್ ಮಾಡಿದ್ರ. ಸೊ ನಿನ್ನೆ ಮೊನ್ನೆ ಕಮೆಂಟ್ಸ್ನ ಓದುವಾಗ lot the lot of the people are saying ma'am no contact ಅಲ್ಲಿ ಇದೀವಿ, ಬ್ಲಾಕ್ ಎನರ್ಜಿಯಲ್ಲಿ ಇದೀವಿ, ಅದಕ್ಕೊಂದು ರೀಡಿಂಗ್ ಮಾಡಿ ಅಂತ ತುಂಬಾ ಜನ ಕೇಳಿದ್ರ. ಬಟ್ ಈ ಒಂದು ರೀಡಿಂಗ್ ನಾನು ತುಂಬಾನೇ ಮಾಡಿದೀನಿ. ಬಟ್ ಸ್ಟಿಲ್ ರಿಕ್ವೆಸ್ಟ್ ಬರ್ತಾ ಇರೋದ್ರಿಂದ I need to accept, denial ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ನಾನು ಟೂ ಟವರ್ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು it's a black tourmaline and second crystal ಬಂದು ಲ್ಯಾಪಿಸ್ ಲಜೋಲಿ. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆಯೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ಬ್ಲ್ಯಾಕ್ ಟರ್ಮಲಿನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ನಿಮ್ಮ ಪರ್ಸನ್, ಸಾರಿ ಎಕ್ಸ್ ಪರ್ಸನ್ ಅಲ್ಲ, ನಿಮ್ಮ ವ್ಯಕ್ತಿ ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ಸೊ ನಿಮ್ಮ ವ್ಯಕ್ತಿ ನೋಡೋಣ ಅವ್ರು ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ಎಲ್ಲಾನು ಸರಿ ಹೋಗುತ್ತೆ ನಿಮ್ಮಿಬ್ರು ಮಧ್ಯ ಅಂತ. So let's begin. So bottom of the card King of Wands ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಕಿಂಗ್ ಆಫ್ ವ್ಯಾಂಡ್ಸ್ ಇದೆ and Page of Swords, Wheel of Fortune, Sun card, King of Pentacles, Seven of Wands, Six of Wands, Two of Pentacles, Knight of Swords, Ten of Cups, Ace of Wands, ಅದರ ಜೊತೆಗೆ ಪೇಜ್ ಆಫ್ ಪೆಂಟಿಕಲ್ಸ್, ಅದ್ರ ಜೊತೆಗೆ we have the Empress.
ಸೊ ಗೈಸ್, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಫಸ್ಟ್ ಪೈಲ್ ಅಲ್ಲಿ I can say ಅವ್ರು ಯಾವಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂದ್ರೆ guys, I think this person is already married ಅಂತ ಹೇಳ್ಬೋದು. ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿದ್ರ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಅವ್ರ ಬಗ್ಗೆ ಥಿಂಕ್ ಮಾಡಿ ಈ ಒಂದು ರೀಡಿಂಗ್ ನ ನೋಡಿದ್ರ, I think this person is already married, ಅಥವಾ ಅವರು ಮುಂದೆ ಬರುವಂತ ದಿನಗಳಲ್ಲಿ ಮದ್ವೆ ಆಗ್ತಾ ಇರ್ಬೋದು, ಅಥವಾ ಅವರು ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು. This person is not so single ಅಂತ ನಂಗೆ ಕಾಣಿಸ್ತಾ ಇದೆ. ಈ ಒಂದು ವ್ಯಕ್ತಿ ಆಲ್ರೆಡಿ ಕಮಿಟ್ ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ. ಒಂದು ಲಾಂಗ್ ಲಾಸ್ಟಿಂಗ್ ಕಮ್ ಅಂದ್ರೆ ಲೈಕ್ ಏನೋ this person is in a relationship, this person is in a relationship, this person is already married. ನಾನು ಆಗ್ಲೇ ಹೇಳ್ದಂಗೆ ಮದ್ವೆ ಆಗಿರ್ಬೋದು, ಅಥವಾ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಅಥವಾ ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ಇರಬಹುದು. ಅವರ ಜೊತೆನೆ ಅವರ ಜೀವನವನ್ನ ಕಳಿಬೇಕು ಅಂತ this person is already decided ಅಂತ ನಂಗೆ ಕಾಣಿಸ್ತಾ ಇದೆ. ಆ, ಇವಾಗ ಈ ಒಂದು ವ್ಯಕ್ತಿಗೆ ಆ ಆ ಒಂದು ವ್ಯಕ್ತಿ ಇವಾಗ ಯಾರ ಜೊತೆ ಕನೆಕ್ಟ್ ಆಗಿದ್ದಾರೆ, ಆ ಒಂದು ವ್ಯಕ್ತಿ ಜೊತೆಗೆ ಜೀವಂತ ಪರ್ಯಂತ ಇರಬೇಕು, ನನ್ನ ಜೀವನ ಆ, ಕಿಂತ ಆ ಒಂದು ವ್ಯಕ್ತಿಗೋಸ್ಕರ ಈ ಒಂದು ವ್ಯಕ್ತಿ ಜೀವನದಲ್ಲಿ ಬಾಳ್ತಾ ಇದ್ದಾರೆ ಅಂತ ನಾನು ನೋಡ್ತಾ ಇದ್ದೀನಿ. Because this is this showing a family here. ಫ್ಯಾಮಿಲಿನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆ ಒಂದು ವ್ಯಕ್ತಿ ಜೊತೆಗೆ ಫ್ಯಾಮಿಲಿ ಮಾಡ್ಕೊಳ್ಬೇಕು ಅಂತ ಕನ್ಸ್ ಕಾಣ್ತಾ ಇರ್ಬೋದು. ಆಲ್ರೆಡಿ ಅವರು ತುಂಬಾನೇ ಪ್ಲಾನ್ಸ್ ಮಾಡಿರ್ಬೋದು ಆ ಒಂದು ವ್ಯಕ್ತಿ ಬಗ್ಗೆ. This person is having lots of emotions towards that person ಅಂತ ಕಾಣಿಸ್ತಾ ಇದೆ. ಸೊ ತುಂಬಾನೇ ಎಮೋಷನಲ್, ತುಂಬಾನೇ ಪ್ರೀತಿ, ತುಂಬಾನೇ ಕೇರ್ ಇದೆ. ಅವರು ಕೂಡ ಇನ್ the same way ಅವರು ಕೂಡ ನಿಮ್ಮ ವ್ಯಕ್ತಿನ ತುಂಬಾ ಸಪೋರ್ಟ್ ಮಾಡ್ತಾ ಇರ್ಬೋದು, ಕೇರ್ ಮಾಡ್ತಾ ಇರ್ಬೋದು, ಪ್ರೀತಿ ಮಾಡ್ತಾ ಇರ್ಬೋದು. ಅಥವಾ ಈ ಒಂದು ವ್ಯಕ್ತಿಗೆ I don't feel ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ. To be frank, I don't getting any kind of energy that ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ನಿಮ್ಮಿಬ್ರ ಮಧ್ಯ I think it's already closed. So ನಿಮ್ಮಿಬ್ರ ಮಧ್ಯ I think past ಅಲ್ಲೇ ನಿಮ್ಮಿಬ್ರ ಮಧ್ಯ ಆ ಒಂದು ಸಂಬಂಧ ಕಳೆದು ಹೋಗಿದೆ. ಆ, ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮಿಂದ ಮೌನ ಆಗಿ ಅವರ ಲೈಫಲ್ಲೂ ಕೂಡ ಇವಾಗ ಆ, ತಪ್ಪುಗಳಿಗೆ, ಅವ್ರು ಮಾಡಿರೋ ತಪ್ಪುಗಳಿಗೆ ಪಶ್ಚಾತ್ತಾಪ ಪಟ್ಟು this person is moving on in their life and ಅವರು ಲೈಫ್ ಹೇಗೆ ಕರ್ಕೊಂಡು ಹೋಗುತ್ತೆ ಆ ಆ ರೀತಿ ಹೋಗಿದ್ದಾರೆ. ಸೊ ಅವಾಗ ಅವರ ಲೈಫ್ ಜರ್ನಿನಲ್ಲಿ ಒಬ್ರನ್ನ ಮೀಟ್ ಮಾಡಿದರೆ ಆ ಒಂದು ವ್ಯಕ್ತಿಯಿಂದ ಈ ಒಂದು ವ್ಯಕ್ತಿಗೆ ಹೆಲ್ಪ್ ಆಗಿದೆ. ಸೊ why not, ಆ ಒಂದು ವ್ಯಕ್ತಿನ ನಾನು ಮದ್ವೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಆ ಒಂದು ವ್ಯಕ್ತಿನ ನಾನು ಇಷ್ಟಪಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ I think this person is fall in love. So ಈ ತರ ನಾನು ಹೇಳ್ಬೋದು. ಅಂದ್ರೆ this person is not so ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಬಟ್ ಅವರು ಕೂಡ ಅದೇ ಎಕ್ಸ್ಪೆಕ್ಟ್ ಮಾಡ್ತಾರೆ ದಟ್ ನಾನು ಆಲ್ರೆಡಿ ಚೆನ್ನಾಗಿದ್ದೀನಿ, ನಾನು ಆಲ್ರೆಡಿ ನಾನು ಸೆಟಲ್ ಆಗಿದ್ದೀನಿ, ನನ್ನ ಲೈಫಲ್ಲೂ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ಅವ್ರ ಲೈಫಲ್ಲಿ ತುಂಬಾ ಚೆನ್ನಾಗಿರ್ಲಿ ಅಂದ್ರೆ ಅವರು ನಿಮ್ಗೆ ಒಳ್ಳೇದ್ ಬಯಸ್ತಾ ಇದಾರೆ, ಒಳ್ಳೆ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ. ಸೊ ನನ್ನ ತರ ಅವ್ರ ಲೈಫ್ ಆಗಬಾರ್ದು, ನನ್ಕಿಂತ ಅವ್ರ ಲೈಫ್ ಚೆನ್ನಾಗಿರ್ಬೇಕು, ಬ್ಲೆಸ್ ಮಾಡ್ತಾ ಇದ್ದಾರೆ. In the same way I think this person is already move on. So ನಿಮ್ಮ ಲೈಫಲ್ಲಿ ಅವರು ನಿಮ್ಮ ನಿಮ್ಮ ನಿಮ್ಮಿಂದ ಅವರು ಮೂವ್ ಆನ್ ಆಗಿದ್ದಾರೆ. ಸೊ ಮೂವ್ ಆನ್ ಆಗಿರುವಂತ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರ, ಥಿಂಕ್ ಮಾಡ್ತಾ ಇದ್ರ, ನೀವು ತುಂಬಾ ತಲೆ ಕೆಡ್ಸ್ಕೊಳ್ತಾ ಇದ್ದೀರಾ. But this person is completely move on ಆಗಿದ್ದಾರೆ ಅಂತಾನೆ ನಂಗೆ ಬರ್ತಾ ಇದೆ guys. I'm really sorry. Try to understand. ಇದನ್ನ ನೀವು ಸಿಚುಯೇಷನ್ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. I think ನಿಮ್ಗೂ ಕೂಡ ಗೊತ್ತಿರ್ಬೋದು ದಟ್ ಆ ಒಂದು ವ್ಯಕ್ತಿ ಬೇರೆಯವ್ರ ಜೊತೆಗೆ ಚೆನ್ನಾಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಆಲ್ರೆಡಿ ಅವರು ಅವ್ರನ್ನ ಮದ್ವೆ ಆಗ್ಬೇಕಂತ ಇದ್ದಾರೆ, ಈ ತರದೆಲ್ಲನೂ ಕೂಡ ನಿಮ್ಗೂ ಕೂಡ ಗೊತ್ತಿದೆ. But you are ignoring. So ಅದನ್ನ ನೀವು ಇಗ್ನೋರ್ ಮಾಡ್ತಾ ಇದ್ದೀರಾ. ಸೊ ಅದನ್ನ ನೀವು ಒಪ್ಕೊಳಕ್ ಕಷ್ಟ ಆಗ್ತಾ ಇದೆ, ಆ ಫ್ಯಾಕ್ಟ್ನ ಅಕ್ಸೆಪ್ಟ್ ಮಾಡಕ್ ಆಗ್ತಾ ಇಲ್ಲ. ಸೊ ಯಾರಾದ್ರೂ ಆ ಒಂದು ವ್ಯಕ್ತಿ ಬಗ್ಗೆ ಹೇಳ್ದಾಗ ನಿಮ್ಗೆ ನಿಮಗೆ ತುಂಬಾನೇ ನೋವು ಆಗತ್ತೆ. ಸೊ ಇದೆಲ್ಲ ಸುಳ್ಳು ಅಂತ ನಿಮ್ಗೆ ಅನ್ಸುತ್ತೆ. ಸೊ ಇದೆಲ್ಲ ಯಾವ್ದು ಸುಳ್ಳು ಇಲ್ಲ. I think this person is really in a commi committed relationship. ಅದು ಅವರಿಬ್ಬರ ಮಧ್ಯೆ ಆಲ್ರೆಡಿ ಎಲ್ಲಾನು ಮುಗ್ದೋಗಿರ್ಬೋದು ಅಥವಾ ಎಂಗೇಜ್ಮೆಂಟ್ ಆಗಿರ್ಬೋದು. ಸಮಥಿಂಗ್ ವೆರಿ ಸ್ಟ್ರಾಂಗ್ ಹಂಗೆ ಸ್ಟ್ರಾಂಗ್ ಆಗಿ ಒಂದು ಕನೆಕ್ಷನ್ ಕಾಣಿಸ್ತಾ ಇದೆ. ಬಟ್ ನಿಮ್ಮಿಂದ ಅವ್ರು ಆಲ್ರೆಡಿ ಮೂವ್ ಆನ್ ಆಗಿದ್ದಾರೆ. I think I don't feel that ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರೋದಿಕ್ಕಾಗ್ಲಿ ಅಥವಾ ಕಾಂಟ್ಯಾಕ್ಟ್ ಇರೋದಿಕ್ಕಾಗ್ಲಿ ಒಂದು ವ್ಯಕ್ತಿ ಬಯಸ್ತಾ ಇಲ್ಲ. Because ಅವ್ರ ಲೈಫಲ್ಲಿ ಮೂವ್ ಆನ್ ಆಗಿದ್ದಾರೆ. ಮೂವ್ ಆನ್ ಆಗಿರೋದ್ರ ಬಗ್ಗೆ ನೀವು ಯೋಚನೆ ಮಾಡ್ಕೊಂಡು I think ನಿಮ್ಮ ಲೈಫ್ನ ನೀವೆಲ್ಲ ಸ್ಪಾಯ್ಲ್ ಮಾಡ್ತಾ ಇದ್ರೆ. I think I'm strongly getting that energy. ನೀವೆಲ್ಲೋ ಒಂದು ಕಡೆ ಆ ಒಂದು ವ್ಯಕ್ತಿಗಿಂತ ತುಂಬಾ ಚಿಕ್ಕವರಿದ್ರ. I think ten to twelve years gap ಇದೆ ನಿಮ್ಮಿಬ್ರ ಮಧ್ಯ. ಸೊ ನಿಮ್ಮ ವ್ಯಕ್ತಿ ತುಂಬಾ ದೊಡ್ಡವರಿದ್ದಾರೆ, ನೀವು ತುಂಬಾ ಯಂಗ್ ಇದ್ದೀರಾ. ಸೊ ನೀವು ಇವಾಗ ಯಂಗ್ ಯಂಗಲ್ಲಿ ಇರುವಾಗ I think ನಿಮ್ ನಿಮ್ಗೆ ಕಷ್ಟ ಆಗ್ತಾ ಇದೆ ಮೂವ್ ಆನ್ ಆಗೋದು. ಬಟ್ ಮೂವ್ ಆನ್ ಆದ್ರೆ ಡೆಫಿನೆಟ್ಲಿ ನಿಮ್ಗೂ ಕೂಡ ಲೈಫ್ ಇದೆ. ಸೊ ಈ ಒಂದು ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡೋದಿಲ್ಲ ಅಂಡ್ ನಿಮ್ ಲೈಫಲ್ಲೂ ಬರೋದಿಲ್ಲ ಅಂತಾನೆ ನಾನು ಟು ಬಿ ಫ್ರಾಂಕ್ ಹಂಗೆ ಹೇಳ್ತೀನಿ. I think ನೀವು ಮೂವ್ ಆನ್ ಆಗ್ಬೇಕು. ಅಂಡ್ ಸನ್ ಕಾರ್ಡ್ ಇದೆ, ಏಸ್ ಆಫ್ ವ್ಯಾಂಡ್ಸ್ ಇದೆ, ಎಲ್ಲಾನು ಕೂಡ ಅವರ ಬಗ್ಗೆನೇ ಬರ್ತಾ ಇದೆ. I think this person is really in a connection, already ಬೇರೆ ಕನೆಕ್ಷನ್ ಅಲ್ಲಿ ಇದ್ದಾರೆ. This person is completely moved on. I think you have to forget this person ಅಥವಾ ನೀವು ಇದರಿಂದ ದೂರ ಹೋಗ್ಬೇಕು. ಇವಾಗ this is the time to let go. So Wheel of Fortune ಬರ್ತಾ ಇದೆ. This is the right time to let go this person ಅಂತ ಕಾಣಿಸ್ತಾ ಇದೆ. I think you have to move on guys. Move on ಆಗ್ಬೇಕು. ನೀವು ಅವ್ರ ತರನೇ ತುಂಬಾ ಚೆನ್ನಾಗಿ ಅದಕ್ಕಿಂತ ಚೆನ್ನಾಗಿ ಬಾಳಿ ತೋರಿಸ್ಬೇಕು. This is your challenging. So accept ಮಾಡಿ ಮೂವ್ ಆನ್ ಆಗಿ ಅಂತ ಹೇಳ್ತಾ thank you so much guys.
Okay guys.
ಯಾರೆಲ್ಲ ಲ್ಯಾಪಿಸ್ ಲಜುಲಿನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ಆ, ನಿಮ್ಮ ಪಾರ್ಟ್ನರು ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ನಿಮ್ಮಿಬ್ರ ಮಧ್ಯೆ ಎಲ್ಲ ಸರಿ ಹೋಗುತ್ತೆ. Let see. So ಯಾವಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ತಾರಾ, ಪ್ರತಿಯೊಂದನ್ನು ಇವಾಗ ತಿಳ್ಕೊಳ್ಳೋಣ. So let's begin. So bottom of the card ನನಗೆ ರಿವರ್ಸ್ ಆಗಿ ನೈಟ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, I have Knight of Pentacles, Ace of Pentacles, Fool card, Justice, okay, Three of Pentacles, Queen of Cups, okay, so Tower, Hermit. Okay guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಡೆಫಿನೆಟ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ರಾ, ಥಿಂಕ್ ಮಾಡ್ತಾ ಇದ್ರಾ, ಈ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಗೆ ಕಮ್ಯುನಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಬಟ್ ಸ್ವಲ್ಪ ಸ್ಲೋ ಆಗಿ ಬರುತ್ತೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಂಗೆ bottom of the card Knight of Pentacles ಬಂದಿರೋದ್ರಿಂದ ಒಂದು ಸ್ಲೋ ಎನರ್ಜಿನ ತೋರಿಸ್ತಾ ಇದೆ. ಸೊ ನಿಧಾನವಾಗಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ, ನಿಧಾನವಾಗಿ ನಿಮ್ಗೆ ಕಮಿಟ್ಮೆಂಟ್ ಕೊಡ್ತಾರೆ, ನಿಧಾನವಾಗಿ ಅವರು ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಮಾಡ್ತಾರೆ ಅಂತ ನಂಗೆ ಬರ್ತಾ ಇದೆ. I think this person is ready to deal with you ಅಂತ ನಂಗೆ ಕಾಣಿಸ್ತಾ ಇದೆ. ಅವ್ರಿಗೆ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ, ನಾನು ಈ ಒಂದು ವ್ಯಕ್ತಿನ ಕಳ್ಕೊಂಡ್ರೆ ನಂಗೆ ಬೇರೆ ಯಾರು ಮತ್ತೆ ಒಳ್ಳೆ ವ್ಯಕ್ತಿ ನನ್ನ ಲೈಫಲ್ಲಿ ಬರೋದಿಲ್ಲ. I think this person is aware of everything ಅಂತ ಕಾಣಿಸ್ತಾ ಇದೆ. ಸೊ I think ಈ ಆಲ್ರೆಡಿ ನಿಮ್ ನಿಮ್ಮಿಂದ ದೂರ ಇದ್ದು ನಿಮ್ಮನ್ನ ಬ್ಲಾಕ್ ಮಾಡಿ ನಿಮ್ಮಿಂದ ಸಪ್ರೇಟ್ ಆಗಿ this person is already suffering ಅಂತಾನು ನಾನು ಹೇಳ್ಬೋದು. ಯಾಕೆ ಅಂತ ಅಂದ್ರೆ I think ಒಂದು ವ್ಯಕ್ತಿಗೋಸ್ಕರನೇ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಒಂದು ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಹೋಗಿ ನಿಮ್ಮನ್ನ ಕಳ್ಕೊಂಡಿದ್ದಾರೆ ಅಂತ ಹೇಳ್ತೀನಿ. Because queen of cups ಇದೆ. So I'm strongly getting that energy that ನಿಮ್ಮ ವ್ಯಕ್ತಿ ಬೇರೆ ಒಂದು ವ್ಯಕ್ತಿಗೋಸ್ಕರ, ಒಂದು ರಿಲೇಶನ್ಶಿಪ್ ನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಿಮ್ಮನ್ನ ಇಲ್ಲಿ ಕಂಪ್ಲೀಟ್ ಆಗಿ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಅಲ್ಲೂ ಕೂಡ ಈ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದನೂ ಕೂಡ ಅವರಿಬ್ರು ಮಧ್ಯೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಪ್ರೀತಿ ಏನಿತ್ತು I think ಅದು ಕೂಡ ಬ್ರೇಕಪ್ ಆಗಿರ್ಬೋದು. ಟವರ್ ಇದೆ. ಸೊ I think ಅವರಿಬ್ರು ಮಧ್ಯ ಈಗ ಆಲ್ರೆಡಿ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನ್ ಆಗಿರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇರ್ಬೋದು. I think ನಿಮ್ಗೊಂದು ಗುಡ್ ನ್ಯೂಸ್ ಕಾಯ್ತಾ ಇದೆ ಅಂತ ಹೇಳ್ಬೋದು. ಮುಂದೆ ಬರುವಂತ ದಿನಗಳಲ್ಲಿ this person is coming towards you, ಅಂದ್ರೆ ಬರ್ತಾ ಇದ್ದಾರೆ, ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ, ಹೇಗೆ ನಿಮ್ನ ಅಪ್ರೋಚ್ ಮಾಡೋದು, ಹೇಗೆ ನಿಮ್ಮ ಹತ್ರ ಎಲ್ಲಾನು ಹೇಳ್ಕೊಳ್ಳೋದು, ಹೇಗೆ ಎಲ್ಲಾನು ಕೂಡ ನಿಮ್ಮ ಹತ್ರ ಶೇರ್ ಮಾಡೋದು. I think ನಿಮ್ಮ ಹತ್ರ ಪ್ರತಿ ಪ್ರತಿ ಕ್ಷಣನೂ ಕೂಡ ಆ ಅವರು ಕೆಲವೊಂದು ಬಾರಿ ಸುಳ್ಳು ಹೇಳ್ತಾ ಬಂದಿರ್ಬೋದು, ಅಷ್ಟೇ ನಿಮ್ಗೆ ಸುಳ್ಳು ಹೇಳಿರೋದು, ಅದೆಲ್ಲಾನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬಹುದು ಅಂತ ನಾನು ಹೇಳ್ತೀನಿ. Definitely this person is coming towards you, communication ಬರುತ್ತೆ. ಸೊ ಕಮ್ಯುನಿಕೇಶನ್ ಹೇಗ್ ಮಾಡೋದು ಅಂತ ತುಂಬಾ ಜನಗಳ ಹತ್ರ ಡಿಸ್ಕಷನ್ ಮಾಡ್ತಾ ಇದ್ದಾರೆ. Because three of pentacles ಇದೆ, ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಸೊ ಹೇಗೆ ಹೋಗಿ ಅಪ್ರೋಚ್ ಮಾಡೋದು, ಹೇಗೆ ಅವ್ರ ಜೊತೆಗೆ ಮಾತಾಡೋದು, ನಂಗೆ ಹಿಂಜರಿಕೆ ಇದೆ. I think ಈ ಒಂದು ವ್ಯಕ್ತಿಗೆ ತುಂಬಾನೇ ಶೈನೆಸ್ ಇದೆ, ಹಿಂಜರಿಕೆ ಇದೆ, ಭಯ ಇದೆ, ಅಫ್ರೇಡ್ನೆಸ್ ಇದೆ. ಸೊ ಇವಾಗ ನೀವ್ ಹೇಗೆ ಏನ್ ಅನ್ಕೊಳ್ತೀರೋ ಅಥವಾ ರಿಜೆಕ್ಟ್ ಮಾಡ್ತೀರೋ ಒಪ್ಕೊಳ್ತೀರೋ ಅನ್ನೋ ಒಂದು ಕ್ಲಾರಿಟಿ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಇಲ್ಲ. ಯಾಕಂತಂದ್ರೆ ನಿಮ್ಮ ಲೈಫಲ್ಲೂ ಕೂಡ ನೀವು ತುಂಬಾ ಚೆನ್ನಾಗಿ ಮಾಡಿದಿರಾ, ಅಂದ್ರೆ I think ನಿಮ್ ಕರಿಯರ್ ಅಲ್ಲಿ ನೀವು ಗ್ರೋ ಆಗ್ತಾ ಇದೀರಾ, ಸೊ ಅಚೀವ್ ಮಾಡ್ತಾ ಇದ್ದೀರಾ, ಸಕ್ಸಸ್ ಆಗ್ತಾ ಇದ್ದೀರಾ. ಸೊ ಬಟ್ ಈ ಒಂದು ವ್ಯಕ್ತಿ ಎಲ್ಲೋ ಒಂದು ಕಡೆ ನನ್ಗೇನ್ ಅನಿಸ್ತಾ ಇದೆ ಅಂತಂದ್ರೆ that this person is someone who always been ಬೇರೆಯವ್ರ ಮಾತನ್ನ ಕೇಳೋದು, ಬೇರೆಯವ್ರು ಏನ್ ಹೇಳ್ತಾರೆ ಅದನ್ನ ಇವ್ರು ಫಾಲೋ ಮಾಡೋದು, ಅಂತ ಸ್ವಲ್ಪ ಲೈಕ್ ನಿಮ್ಮ ಬಗ್ಗೆ ನೆಗೆಟಿವ್ ಹೇಳಿದ್ರೆ ಅದನ್ನ ಬೇಗ ಅದೇ ನಿಜ ಅಂತ ಅನ್ಕೊಂಡ್ಬಿಡೋದು, ಇದೆಲ್ಲ ಮಾಡ್ತಾ ಮಾಡ್ತಾನೆ ಅವ್ರು ನಿಮ್ಮನ್ನ ಕಳ್ಕೊಂಡಿದ್ದಾರೆ. ಸೊ ಇಲ್ಲಿ ಬೇರೆಯವ್ರ ಬೇರೆಯವ್ರ ಮಾತಿಗೆ ನಿಮ್ಮ ವ್ಯಕ್ತಿ ಬೇಗ ಇನ್ಫ್ಲೂಯೆನ್ಸ್ ಆಗ್ಬಿಡ್ತಾರೆ ಅಂತ ಹೇಳ್ಬೋದು. ಬಟ್ ಜಸ್ಟಿಸ್ ಬರ್ತಾ ಇದೆ. ಸೊ ನಿಮ್ಗೆ ನ್ಯಾಯ ಸಿಗುವಂತ ಸಮಯ, ನ್ಯಾಯ ಸಿಗ್ತಾ ಇದೆ. ನ್ಯಾಯನ ನಿಮ್ಗೆ ನಿಮಗೆ ಪಡ್ಕೊಳ್ತೀರಾ ಆದಷ್ಟು ಬೇಗ. ಅಂಡ್ ಹರ್ಮಿಟ್ ಇದೆ, this person is becoming very alone. ತುಂಬಾ ಏಕಾಂಗಿ ಆಗ್ತಾ ಇದ್ದಾರೆ, ವೀಕ್ ಆಗ್ತಾ ಇದ್ದಾರೆ, ಸ್ಪಿರಿಚುವಲ್ ಲೈನ್ಗೆ ಬರ್ಬೇಕಂತ ಇದ್ದಾರೆ, ಸ್ಪಿರಿಚುವಲಿ ಅವ್ರು ಗ್ರೋತ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಟವರ್ ಇದೆ, ಅವ್ರ ಯಾರಿಗೋಸ್ಕರ ನಿಮ್ಮನ್ನ ಬಿಟ್ಟು ಹೋದ್ರು ಆ ಒಂದು ವ್ಯಕ್ತಿ ಆ ಒಂದು ವ್ಯಕ್ತಿ ನಿಮ್ಮ ವ್ಯಕ್ತಿಯಿಂದ ದೂರ ಆಗಿದ್ದಾರೆ. No more third party situation, no more relationship. ನಿಮ್ಮ ವ್ಯಕ್ತಿ ನಿಮ್ಮವರೇ, guarantee. Definitely this person is coming back. So surprise ಆಗಿ I think ನಿಮ್ಗೆ ಒಳ್ಳೆ ಸಮಯ ಬರ್ತಾ ಇದೆ ಪ್ರೀತಿನಲ್ಲಿ. ಪ್ರೀತಿ ವಿಚಾರ ಅಂತ ಬಂದ್ರೆ, ರಿಲೇಶನ್ಶಿಪ್ ವಿಚಾರ ಅಂತ ಬಂದ್ರೆ ಸ್ವಲ್ಪ ನೀವು ಕಾಂಪ್ರಮೈಸ್ ಆಗ್ಬೇಕಾಗತ್ತೆ. ಸಿ, ತಪ್ಪು ತುಂಬಾ ಜನ ಮಾಡ್ತಾರೆ, ತಪ್ಪನ್ನ ತಿದ್ಕೊಂಡು ಅವ್ರಿಗೊಂದು ಅವಕಾಶ ಕೊಡೋದು it's really important. ಅದೆಲ್ಲ ಒಂದು ಕಡೆ ಒಂದು ವ್ಯಕ್ತಿಗೆ ಬೇಕಾಗಿದೆ, ನಿಮ್ಮ ಫರ್ಗಿವ್ನೆಸ್ ಬೇಕಾಗಿದೆ, ನಿಮ್ಮ ಒಂದು ತಾಳ್ಮೆಯಿಂದ ಅವ್ರು ಏನು ಹೇಳ್ತಾರೆ ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ನೀವು ರೆಡಿ ಆಗ್ಬೇಕಾಗತ್ತೆ, ಕಾಂಪ್ರಮೈಸ್ ಮಾಡ್ಕೊಳ್ಬೇಕಾಗತ್ತೆ. ಅಂಡ್ ನೀವು ಕೂಡ ತುಂಬಾನೇ ವೆಯ್ಟ್ ಮಾಡಿದ್ರೆ ಒಂದು ವ್ಯಕ್ತಿಗೋಸ್ಕರ, ಬಟ್ ಇವಾಗ ಬಂದಿದ್ದಾರೆ, ನೀವು ಅಕ್ಸೆಪ್ಟ್ ಮಾಡೋದು ಬಿಡೋದು ಎಲ್ಲ ನಿಮ್ಮ ಕೈಯಲ್ಲಿದೆ. ಬಟ್ ಖಂಡಿತ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ. ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಕಮ್ಯುನಿಕೇಶನ್ಗೆ ಬರ್ತಾ ಇದ್ದೀರಾ. ಯಾವಾಗ ಕಮ್ಯುನಿಕೇಟ್ ಮಾಡ್ಬೋದು ಅಂದ್ರೆ I think within three months. I think ಇವಾಗ April, May, June, July, July ಒಳಗಡೆ ಈ ಒಂದು ವ್ಯಕ್ತಿ this person is contact you ಅಂತ ಹೇಳ್ಬೋದು. ಜುಲೈ ಒಳಗಡೆ ಅಥವಾ ಜುಲೈ ಎಂಡಲ್ಲಿ ಅಥವಾ ಜುಲೈ ಆದ್ಮೇಲೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ವೆಯ್ಟ್ ಮಾಡಿ, ಎಲ್ಲ ಸರಿ ಹೋಗೋಂಥ ಸಮಯ ಕೂಡ ಬಂದಿದೆ. ಸೊ ಯಾವುದು ಕೂಡ ಇಗ್ನೋರ್ ಮಾಡಬೇಡಿ. ಇವಾಗ ಬರ್ತಾ ಇದ್ದಾರೆ ಅಂತ ಅಂದ್ರೆ ತಪ್ಪನ್ನ ತಿದ್ಕೊಂಡೇ ಬರ್ತಾ ಇದ್ದಾರೆ ಅಂತ ಅರ್ಥ ಅಂತ ಹೇಳ್ತಾ thank you so much guys.